ಎರಡನೇ ತರಗತಿಯ ವಾಚಕ ಮಗಳ ಆಸೆ. ಅಪ್ಪ ಅಪ್ಪ ಆಕಾಶಕ್ಕೆ ಏಣಿ ಇಡೋಕ್ಕಾಗಲ್ವಾ? ಅಪ್ಪ ಅಪ್ಪ ಆಕಾಶಕ್ಕೆ ಏಣಿ ಇಡೋಕ್ಕಾಗಲ್ವಾ? ದಪ್ಪನೆ ಕಡ್ಡಿಯ ಏಣಿಯ ನಿಟ್ಟು ಬಾನ ಮುಟ್ಟೋಕ್ಕಾಗಲ್ವಾ? ದಪ್ಪನೆ ಕಡ್ಡಿಯ ಏಣಿಯ ನಿಟ್ಟು ಬಾನ ಮುಟ್ಟೋಕ್ಕಾಗಲ್ವಾ? ಸೂರ್ಯನ ಹತ್ರ ಹೋಗೋಕ್ಕಾದ್ರೆ ಬಿಸಿಲನ್ನು ತಂಪು ಮಾಡ್ತೀನಿ. ಸೂರ್ಯನ ಹತ್ರ ಹೋಗೋಕ್ಕಾದ್ರೆ ಬಿಸಿಲನ್ನು ತಂಪು ಮಾಡ್ತೀನಿ. ಹೊಲದಲ್ಲಿ ದುಡಿವ ಅಜ್ಜನ ನೆತ್ತಿಗೆ ನೆರಳಿನ ಹಂದರ ಹಾಸ್ತೀನಿ. ಹೊಲದಲ್ಲಿ ದುಡಿವ ಅಜ್ಜನ ನೆತ್ತಿಗೆ ನೆರಳಿನ ಹಂದರ ಹಾಸ್ತೀನಿ. ಚಂದ್ರನ ಬಳಿಗೆ ಹೋಗೋಕ್ಕಾದ್ರೆ ಹಾಲಿನ ಹೊಳೆಯನ್ನು ಹರಿಸ್ತೀನಿ. ಚಂದ್ರನ ಬಳಿಗೆ ಹೋಗೋಕ್ಕಾದ್ರೆ ಹಾಲಿನ ಹೊಳೆಯನ್ನು ಹರಿಸ್ತೀನಿ. ಮನೆ ಅಂಗಳದ ಚಿಣ್ಣರಿಗೆಲ್ಲ ಹೊಟ್ಟೆ ತುಂಬ ಕುಡಿಸ್ತೀನಿ. ಮನೆ ಅಂಗಳದ ಚಿಣ್ಣರಿಗೆಲ್ಲ ಹೊಟ್ಟೆ ತುಂಬ ಕುಡಿಸ್ತೀನಿ. ತಾರೆಯ ಲೋಕಕ್ಕೆ ಹೋಗೋಕಾದ್ರೆ ಮಿನುಗುವ ತಾರೆಯ ತರ್ತೀನಿ. ತಾರೆಯ ಲೋಕಕ್ಕೆ ಹೋಗೋಕಾದ್ರೆ ಮಿನುಗುವ ತಾರೆಯ ತರ್ತೀನಿ. ಊರಿನ ಮಂದಿಗೆ ತಾರೆಯ ಕೊಟ್ಟು ಚುಕ್ಕಿಯ ಹಾಡ ಹಾಡ್ತೀನಿ. ಊರಿನ ಮಂದಿಗೆ ತಾರೆಯ ಕೊಟ್ಟು ಚುಕ್ಕಿಯ ಹಾಡ ಹಾಡ್ತೀವಿ. ಅಪ್ಪ ಅಪ್ಪ ಆಕಾಶಕ್ಕೆ ಏಣಿ ಇಡೋಕ್ಕಾಗಲ್ವಾ? ಅಪ್ಪ ಅಪ್ಪ ಆಕಾಶಕ್ಕೆ ಏಣಿ ಇಡೋಕ್ಕಾಗಲ್ವಾ? ದಪ್ಪನೆ ಕಡ್ಡಿಯ ಏಣಿಯ ನಿಟ್ಟು ಬಾನ ಮುಟ್ಟೋಕ್ಕಾಗಲ್ವಾ? ದಪ್ಪನೆ ಕಡ್ಡಿಯ ಏಣಿಯ ನಿಟ್ಟು ಬಾನ ಮುಟ್ಟೋಕ್ಕಾಗಲ್ವಾ?